ಒಂದು ಬೆಟ್ಟಗಳ ಮಧ್ಯೆ ಮರೆಮಾಚಿಕೊಂಡಿರುವ ಒಂದು ಹಳ್ಳಿಯಿತ್ತು. ಆ ಹಳ್ಳಿಯಲ್ಲಿ ಕೆಲವರು ಮೋಡಗಳನ್ನು ತಟ್ಟುವಷ್ಟು ಎತ್ತರದ ಬೆಟ್ಟದ ಅಂಚಿನಲ್ಲಿ ಮನೆ ಕಟ್ಟಿಕೊಂಡು ವಾಸಿಸ್ತಿದ್ರು. ಆ ಎತ್ತರದ ಮನೆಗಳಲ್ಲಿ ಬದುಕುವುದು ಗೌರವದ ಸಂಕೇತವಾಗಿತ್ತು. ಆದ್ರೆ ಆ ಭಾಗ್ಯ ಎಲ್ಲರಿಗೂ ಇರ್ಲಿಲ್ಲ. ಕೆಳಗಡೆ ಮಣ್ಣಿನ ಮನೆಗಳಲ್ಲಿ ಬದುಕುತ್ತಿದ್ದ ಜನರ ಹೃದಯದಲ್ಲಿ ಒಂದೇ ಒಂದು ಕನಸು: ಒಂದು ದಿನ ನಾವು ಕೂಡ ಮೋಡಗಳ ಹತ್ತಿರ ಮನೆ ಕಟ್ಟಬೇಕು. ಆ ಹಳ್ಳಿಯಲ್ಲಿ ವಾಸಿಸುತ್ತಿದ್ದ ಬಡ ಕುಟುಂಬದ ಒಬ್ಬ ಹುಡುಗನ ಹೆಸರು ವೀರ. ತಂದೆಯ ಜೊತೆ ಕಲ್ಲು ಹೊಡೆಯುವ ಕೆಲಸ, ತಾಯಿಯ ಜೊತೆ ಹಸಿವು ಹಂಚಿಕೊಳ್ಳುವ ದಿನಗಳು, ಚಿಕ್ಕ ತಂಗಿಯ ನಗುವಿನಲ್ಲಿ ಕಾಣುತ್ತಿದ್ದ ನಾಳೆಯ ಭರವಸೆ. ವೀರನ ಕಣ್ಣಲ್ಲಿ ಮಾತ್ರ ಒಂದೇ ಒಂದು ಚಿತ್ರ: ಮೋಡಗಳ ಅಂಚಿನಲ್ಲಿ ನಿಂತಿರುವ ತನ್ನದೇ ಆದ ಮನೆ. ಜನರು ಅವನನ್ನು ಹಾಸ್ಯ ಮಾಡಿದ್ರು. ನೀನು ಕಲ್ಲು ಹೊಡೆಯೋಕೆ ಹುಟ್ಟಿದವನು, ಎತ್ತರದ ಕನಸು ನಿನಗಲ್ಲ ಎಂದರು. ಆದ್ರೆ ವೀರನ ಹೃದಯ ಹೇಳ್ತಿತ್ತು, ನಾನು ಎಲ್ಲಿ ಹುಟ್ಟಿದ್ದೇನೆ ಅನ್ನೋದಕ್ಕಿಂತ ನಾನು ಏನಾಗ್ತೇನೆ ಅನ್ನೋದು ಮುಖ್ಯ. ಒಂದು ದಿನ ಭಾರೀ ಮಳೆ ಬಂದು ಅವರ ಕೆಲಸದ ಜಾಗವೇ ನಾಶವಾಯಿತು. ಆ ಕ್ಷಣ ವೀರ ನಿರ್ಧಾರ ಮಾಡಿದ: ನಾನು ನಗರಕ್ಕೆ ಹೋಗ್ತೀನಿ, ದುಡಿದು ನನ್ನ ಕನಸು ಕಟ್ತೀನಿ. ಚಿಕ್ಕ ಚೀಲ, ದೊಡ್ಡ ಕನಸು, ಧೈರ್ಯದ ಹೆಜ್ಜೆ. ಎತ್ತರದ ಕಟ್ಟಡಗಳ ನಡುವೆ ನಿಂತು ಅವನು ಹೇಳ್ಕೊಂಡ, ಇವೇ ನನ್ನ ಹೊಸ ಬೆಟ್ಟಗಳು. ನಗರದಲ್ಲಿ ಅಪಾಯಕಾರಿ ಕೆಲಸ, ಎತ್ತರದ ಮೇಲ್ಛಾವಣಿ, ಕೈಗಳಲ್ಲಿ ಗಾಯ, ದೇಹದಲ್ಲಿ ನೋವು. ಆದ್ರೆ ಅವನ ಮನಸ್ಸು ಹೇಳ್ತಿತ್ತು, ಈ ನೋವು ನನ್ನ ಕನಸಿಗೆ ಅಡಿಪಾಯ. ದಿನಗಳು ಕಳೆಯುತ್ತವೆ, ಹಣ ಸೇರುತ್ತದೆ, ಧೈರ್ಯ ಮತ್ತಷ್ಟು ಗಟ್ಟಿಯಾಗುತ್ತದೆ. ಒಂದು ದಿನ ವೀರ ತನ್ನ ಹಳ್ಳಿಗೆ ಮರಳುತ್ತಾನೆ. ಈ ಬಾರಿ ಕೈ ಖಾಲಿಯಲ್ಲ, ಹೃದಯ ತುಂಬ ಆತ್ಮವಿಶ್ವಾಸ. ಬೆಟ್ಟದ ಅಂಚಿನಲ್ಲಿ ಕೆಲಸ ಶುರುವಾಗುತ್ತದೆ. ತಂದೆಯ ಶಕ್ತಿ, ತಾಯಿಯ ಆಶೀರ್ವಾದ, ತಂಗಿಯ ನಗು ಎಲ್ಲವೂ ಸೇರಿ ಒಂದು ಚಿಕ್ಕ ಆದರೆ ಬಲಿಷ್ಠ ಮನೆ ರೂಪುಗೊಳ್ಳುತ್ತದೆ. ಮೋಡಗಳ ಹತ್ತಿರ, ಆಕಾಶವನ್ನು ಮುಟ್ಟುವಷ್ಟು ಎತ್ತರದಲ್ಲಿ ವೀರನ ಕನಸು ನಿಜವಾಗುತ್ತದೆ. ಅವನು ಮೇಲಿಂದ ಕೆಳಗೆ ನೋಡುತ್ತಾ ಹೇಳುತ್ತಾನೆ, ನಾನು ಹೇಳಿದ್ದೆ, ಕನಸುಗಳು ಎಷ್ಟು ಎತ್ತರವಾದರೂ ಧೈರ್ಯ ಇದ್ದರೆ ಅವು ನೆಲದ ಮೇಲೆ ಅಲ್ಲ, ಆಕಾಶದ ಹತ್ತಿರ ನಿಜವಾಗುತ್ತವೆ. ಇದು ಕೇವಲ ಮನೆ ಕಟ್ಟಿದ ಕಥೆಯಲ್ಲ, ಇದು ನಂಬಿಕೆಯ ಮೇಲೆ ಬದುಕು ಕಟ್ಟಿದ ಹುಡುಗನ ಕಥೆ.